ಓಕೆ. ಹಾ,
ಅಲ್ಲ ಅಲ್ಲ, ಯಾಕಂದ್ರ ನಮ್ ಹೆಣ್ಮಕ್ಳು ಬಿಸಿ ಬಿಸಿದ ಅಡ್ಗಿ ಮಾಡಿ ಹಾಕ್ಯಾರ, ಅದಕ್ಕೆ ಹುರುಪ್ನ್ಯಾಗ ಅದಾರ, ಅದಕ್ಕೆ ಶಕ್ತಿ ಬಂದೈತಲ್ಲ ನಿಮಗ.
ಏನ ಏನಾರ
ನಮ್ ಹೆಣ್ಮಕ್ಳು ಬಿಸಿ ಬಿಸಿ ಅಡಿಗೆ ಮಾಡಿ ಹಾಕ್ಯಾರ, ಅನ್ನ ಸಾಂಬಾರ ರೊಟ್ಟಿ ಪಲ್ಯ ಅಂತ ಮಾಡಿ ಹಾಕ್ಯಾರ, ಅದಕ್ಕೆ.
ಅವೇ ನಾವು ದುಡ್ಡು ತಂದು ಹಾಕ್ಲಿಕ್ಕೆ ನೀ ಏನು ಮಾಡಿ ಹಾಕ್ತಿದ್ದೆ ಯವ್ವ?
ಏ ಅಕ್ಕ, ನಾವ್ ಏನ್ ಕೆಲ್ಸ ಮಾಡಂಗಿಲ್ಲ ಅಕ್ಕ, ಮನ್ಯಾಗೂ ಮಾಡ್ತೀವಿ, ಇವ್ರನ್ನೆಲ್ಲ ಸೇವಾ ಮಾಡ್ತೀವಿ, ಮತ್ತ ಹೊಲಕ್ ಹೋಗಿ ದುಡ್ ದುಡ್ಕೊಂಡ್ ಬರ್ತೀವಿ.
ಏಯ್, ಹೊಲಕ್ಕೆ ಹೋಗಿ ಏನ್ ದುಡಿತಿ?
ಏ ಹೊಲಕ್ ಹೋಗಿ ಕಸ ತೆಗಿತೀವಿ ನಾವು ಹೊಲ್ದಾಗ.
ಎದ್ರ ಬದುನ್ಯಾಗನ?
ಏ ಅಣ್ಣ, ನಿಮಗ್ ಗೊತ್ತೈತಿಲ್ಲ ನಾವು ಹುಲ್ ಕಿತ್ತೀವಿ ಅನ್ನೋದು?
ಏಯ್ ಅಣ್ಣ, ಏಯ್ ಅಣ್ಣ ಅನ್ಬೇಡ, ಎಲ್ಲಾರು ಅಣ್ಣ ತಮ್ಮ ಅಂದ್ರೆ ನಾವೇನ್ ಮಠಕ್ಕೆ ಹೋಗೋದನ? ಹಂಗ ದೋಸ್ತ
ಇಲ್ಲಿ ಕೂತವ್ರು ನಮ್ಮ ಅಣ್ಣ ತಮ್ರು.
ತಡಿ, ಪರೀಕ್ಷೆ ಮಾಡುವ ಅಣ್ಣ ಅಣ್ಣ.
ಅಣ್ಣ
This line is totally busy.
ನಮ್ಮ ತಮ್ಮಂದ್ರು
ಎಂಟು ದಿನ ಆತವ ಹೋದ, ಹೊಳೆ ಬಂದೇ ಇಲ್ಲವ.
ಕಾಕಂದ್ರು.
ಈಗ ಬತ್ತು ನೋಡ್ರಿ ಹುಲಿ. ಏನು ಅಣ್ಣ, ಎರಡ್ ಸಾವಿರ ಲೀಟರ್ ಸಿಂಟ್ಯಾಕ್ಸ್ ಆಗೈತಲ್ಲ.
ನಮ್ಮ ಅಕ್ಕಗ ನೋಡಿ ನೆದರ್ ಮಾಡಕ್ ಹೋಗ್ಬೇಡ್ರಿ ಯಾರು.
ಏ ನಿಮ್ಮ ಅಪ್ಪ ನೋಡ, ಏಯ್ ನಿಮ್ಮ ಅಪ್ಪ ನೋಡ,
ಅಪ್ಪ ಇಲ್ಲಿ ನೋಡಿ ನನ್ನ ಮಾನ ಮರ್ಯಾದೆ ತೆಗೆಕತ್ತಾರ, ಬಾ ಇಲ್ಲಿ.
ಆ ನಿಮ್ಮ ಅಪ್ಪ ಕೈ ಮೈ ಕೊಡ. ಏಯ್
ಆವಿ ಕೊಡು ಪಾಪ. ಮಾತಾಡೋದು ಮಾತಾಡ್ತಿ, ಎರಡು ಒಮ್ಮೆಕ್ಲೆ ಕೊಟ್ಟು ಬಿಡ್ಬೇಕು ನೋಡಿ, ಹಂಗೆ ಮಾತಾಡ.
ಒಂದ್ ತೊಂದ್ರ ಒಂದ್ ಪ್ರಿಯನ
ಆಯ್
ನನಗ್ ಬ್ಯಾಡಪ್ಪ.
ಅಲ್ಲ ಈಗ ಅಲ್ಲ ಈಗಿನ ಹುಡುಗಿರಿಗೆ ಒಂದ ನಿಭಾಯಿಸಕ್ಕ ಆಗೋದಿಲ್ಲ, ಇನ್ ಎರಡು ತಾಕತ್ತೈತೇನು ಮಕ ನೋಡು, ಬರೇ ಬರೇ ಮೊಬೈಲ್ ಒಳಗೆ ಹಚ್ಚ.
ಏಯ್ ಏನು ಬೈ, ಅವ ಅವ ನೋಡ ನಾಲ್ಕು ನಾಲ್ಕು ಆತ ಅಣ್ಣ.
ಅಲ್ಲ ಹಾಯ್
ಒಂದ್ ಮಾಡಿ ಕೈಯಾಗ ಸಿಕ್ತ್ರ ಹಾಕೊಂಡ್ ಬುರ್ಗ ತಗೋತಾರ, ಇನ್ನು ನಾಲ್ಕು ಮಾಡಿದ್ರೆ ಲಿಂಬೆ ತೋಟಕ್ಕ ಒಯ್ತಾರ.
ಹಾಯ್ ಇಲ್ಲಿ ನೋಡಲ್ಲಿ ಏನಿದ್ರು ಬರೇ ನಿಮ್ಮ ಹುಡುಗರು ಏನಿದ್ರು ಮೊಬೈಲ್ ಒಳಗೆ ಬರೀ ಎಚ್ ಡಿ ಸಮೇತ
ಹಾ,
ಅಕ್ಕ ಅಕ್ಕ ನಮಗ ಎಷ್ಟ್ ಚಂದ ಬೆಳೆಸಿ ಅನ್ನೋದು ಹೇಳ ಅವ್ರಿಗೆ.
ಪಿಕ್ಚರ್. ಹಾ
ನನಗನ್ಸುತ್ತ ನೀವಿಟ್ಟು ಬೆಳ್ಳಗಿರ್ಬೇಕಾದ್ರ, ನೀ ಈ ನಮನೆ ದುಂಡ ದುಂಡಗ ರುಬ್ಬಕಲ್ಲಿದ್ದಾಗ ಇರ್ಬೇಕಾದ್ರ, ನಿಮ್ಮಪ್ಪ ನಿನಗ ದಿನ ಮುಂಜಾನೆ ಸಂಜೆಲೆ ಹಾಲಲ್ಲಿ ಹೇಲ್ ಹಾಕಿ ಕುಡಿಸ್ಯಾನ.
ಆದ್ರ ಆದ್ರೆ ಹಾ ಹಾ ಸಿ
ಮತ್ತೇನ
ಅಲ್ಲ ಅದು ಅಲ್ಲ ಅಲ್ಲ
ಹಾಲ ಆವಿ ಯಾಲಕ್ಕಿ ಯಾಲಕ್ಕಿ
ಮತ್ ನಾ ಏನಂದೆ, ಹೇಲಕ್ಕೆ ಅಂದೆ, ಆಟು ಸ್ಪೀಡ್ ಅಂದಿನಪ್ಪ.
ಯಾದ
ಅಲ್ಲ, ನಮ್ಮ ಅಕ್ಕ ಸಣ್ಣಕ್ಕಿದ್ದಾಗ ಕೇಸರಿ ಹಾಕೊಂಡು ಆಪಲ್ ತಿಂದು ಬೆಳೆಸಿವಿ ನಮ್ಮ ಅಕ್ಕ.
ಅವಿ ನಿಮ್ ನಿಮ್ಮ ಸಣ್ಣಕ್ಕೆ ಐಕೆ
ಆ ಇವ ನಮ್ಮ ಮಂದಿ ನೋಡಿ ನೀನು
ಹೌದು
ಅವ ನೋಡ ಕಾಕ ಹೆದ್ರೆ ಬಿಟ್ಟ.
ಬಾಯಿಲ್ಲ. ಓಯ್ ನಮ್ಮ ಹೋದಾಳ ಬಾ, ನೋಡಲ್ಲಿ ಹೆಂಗ್ ಕುಂತಾರ ನೋಡಲ್ಲಿ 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 ಟೋಪಿ ಟೋಪಿನ ಸೆರ್ಗಿ ಸೀರೆ ಉಟ್ಕೊಂಡು ಹೆಂಗ್ ಕುಂತಾರ ಮೂವಾರು.
ಯಾರ ಮೂರ್ ಮಂದಿ ಅದಾರ ಅವ್ರು. ಈಗ ಇವತ್ತಿ ಹಚ್ಕೊಂಡಲ್ಲ ಆಕೆ ನಿಮ್ಮವ.
ಆ ಚಸ್ಮಾ ಚಸ್ಮಾ ಹಾಕೊಂಡಾಳಲ್ಲ.
ಏ ಮುಂದ ಮತ್ತ ಹಸಿರು ಸೀರೆ ಹಿಂದ ಓ ಸಂತೂರ್ ಸಬ್ಕಾರ ಇದ್ದಂಗ ಒಂದ್ ತೊಂದ್ರ ಮೂರ್ ಫ್ರೀ.
ಆ ನಮ್ ದೊಡ್ಡವ ನಮ್ ಸಣ್ಣವ. ಆಯ್
ಹಾ,
ಇಲ್ಲಿ ಮಗಳು ಕೊಟ್ಟಾಳ ಗುಂಡ್ ಕಲ್ಲಂಗ
ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಡದೆ ತಾಯಿದನ.
ಎಂ ರೆಡ್ಡಿ ಮಲ್ಲಮ್ಮಗ.
ಹ್ಮ್,
ಅಕ್ಕ ಇಲ್ಲಿ ಬಾ, ಇಲ್ಲಿ ಯಾವತ್ತು ನನ್ನ ಪಕ್ಕ ನಿಂದಿರ್ಬೇಕ, ಬಾ ಇಲ್ಲಿ.
ಹಾ
ಬಿಜಾಪುರ ಸಿಂದಗಿ ಅಡ್ಡಾಡೋ ಟವರಸ್ ಭಾರಿ ಆಗ್ಯದ.
ಮಮ್ಮಿ ಅಸಹ್ಯ ಮಾಡತ್ತ, ನಾ ಬಂದ್ಬಿಡ್ತೀನಿ ತವ್ರ ಮನೆಗೆ.
ನಿನಗ ಜೋಡಿ ಇಲ್ಲ ಐತ್ ನೋಡ.
ಅವ ನೋಡು, ಅಲ್ಲ ಅವ ನೋಡು, ಅಲ್ಲ ಹೊಡೆಯೋದು
ಅಣ್ಣ ಏನಂತನ ಗೊತ್ತನ? ಅಣ್ಣ ಏನಂತನ ಗೊತ್ತನ?
ಹೊಡೆಯೋದು ಹೊಡೆದ. ಹಾ
ಮೈಲಾರಣ್ಣ ಅದು ನೋಡಿದ್ರೆ ಟವರಸ್ ಲಾರಿ ಆಗೈತಿ, ನಾ ಇಂಡಿಕಾ ಕಾರ್ ಆಗಿನಿ. ಅಪ್ಪಿತಪ್ಪಿ ಮ್ಯಾಗ್ ಬಿದ್ರೆ ನನ್ನ ಪರಿಸ್ಥಿತಿ ಏನಾಗ್ಬೋದತ್ತ ನಾವು. ನಡಿ ಈಗ ಆ ಅಣ್ಣ ಇದು ಗಾದೆ, ಇದನ್ ಇದು ತೆಲುಗು ತಗೊಂಡು ಹೋಗಿದ್ದಾನೆ.
ಗಾದಿ ಮ್ಯಾಗ ಗಾದಿ ಮ್ಯಾಗ ಕೂತಂಗ ಆಗುತ್ತಾ, ಮತ್ತೇನಾಗುತ್ತಾ ಮಾವ?
ದಾ ಆ ಆಕಿ ನಮ್ಮ ತಂಗಿ ನಾ ಕೊಡಲ್ಲ.
ಓಕೆ, thank you, ಧನ್ಯವಾದಗಳು. ಈಗ ಒಂದು ಹಾಸ್ಯದ ಸ್ಕಿಟ್ ಅನ್ನ ವೇದಿಕೆ ಮೇಲೆ ತೆಗೆದುಕೊಂಡು ಬರೋಣ. ನಮ್ಮ ಖ್ಯಾತ ಕಲಾವಿದರು TV nine, Chintu TV, Colors Kannada, D D Chandana ವಾಹಿನಿಯಲ್ಲಿ ತಮ್ಮದೇ ಆದಂತಹ ಛಾಪು ಮೂಡಿಸಿರುವಂತಹ ನಮ್ಮ ಎಲ್ ಎಸ್ ಸರ್ ಗೋಕಾಕ್ ಅವರಿಂದ ಅದ್ಭುತವಾದ ಒಂದು ಹಾಸ್ಯದ ಸ್ಕಿಟ್ ಅನ್ನ. ದಯವಿಟ್ಟು ಶಾಂತತೆಯಿಂದ ಇರೋಣ. ಬಹಳ ಅದ್ಭುತವಾದ ಕಾರ್ಯಕ್ರಮ ಏರ್ಪಡಿಸ್ಯಾರ ನಮ್ಮ ಹರನಾಳ ಗ್ರಾಮದ ಎಲ್ಲ ನನ್ನ ಗುರು ಹಿರಿಯರು ತಾಯಂದಿರು. ನಿಮ್ಮೆಲ್ಲರಿಗೂ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ ಅಂತ ಹೇಳ್ತಾ,
ವಾ ಮಂದಿ ಅಂತ ಚಂದ ಕುಂತಾರೆ ನೀನು. ಹಾ ಮಾತಾಡ್ಸ್ತೀನಿ ಆಮೇಲೆ.
ನಮ್ಮ ತಂಡದಲ್ಲಿ ಆಗಮಿಸಿರ್ತಕ್ಕಂಥ ಹಾಸ್ಯ ಚಕ್ರವರ್ತಿಗಳಾಗಿರ್ತಕ್ಕಂಥ ನಮ್ಮ ಎಲ್ಲೇಶ್ ಅಣ್ಣಾಜಿ ಅವರಿಂದ ಒಂದು ಹಾಸ್ಯ ಚಲಕನ್ನ ತೆಗೆದುಕೊಂಡು ಬರೋಣಂತ. ಮತ್ತೆ ನೆನಪಿಡಿ, ಉತ್ತರ ಕರ್ನಾಟಕದ ಹೆಮ್ಮೆಯ ವಾದ್ಯಗೋಷ್ಠಿ ನಿಮ್ಮ ಮನೆಯ ಮಗನಾಗಿರ್ತಕ್ಕಂಥ ಅಪ್ಪಾಜಿ ಮೆಲೋಡಿ ಆರ್ಕೆಸ್ಟ್ರಾ ತಂಡ ಗುಡುಗುಂಟಿ ನಿಮ್ಮ ಮನೆಯ ಮಗ ಮೈಲಾರಿ ಅವರ ನೇತೃತ್ವದಲ್ಲಿ ಮೂಡಿ ಬರುವಂತಹ ಕಾರ್ಯಕ್ರಮ. ಹಂತ ಹಂತವಾಗಿ ಕಾರ್ಯಕ್ರಮ ಕೊಡೋದು ನಮ್ ಕೆಲಸ, ಎಂಜಾಯ್ ಮಾಡೋದು ನಿಮ್ ಕೆಲಸ.
ಬಾಳ ಖುಷಿ ಆಯ್ತ್ರಿ, ಬಾಳ್ ಮಂದಿ ಕುಡೀರಿ. ನಮ್ ಹೆಣ್ಮಕ್ಳು ನೋಡಿ ಬಾಳ ಖುಷಿ ಐತ್ರಿ. ಒಂದ್ಸಲ ನಾವ್ ಚಪ್ಪಾಳ ಬರ್ಬೇಕು ನಮ್ ಹೆಣ್ಮಕ್ಳು, ಒಂದ್ಸಲ ಸೌಂಡ್ ಅವಾಗ ಅವಾಗ.
ಈಟ ನಂಬುದು ಕೇಳ, ಏಯ್ ಮೊದಲ ಬಿಜಾಪುರ ಮಂದಿ.
ಆ ನಾ ಏ ಬರ್ಲಿ ಸೌಂಡ್ ನಮ್ ಹೆಣ್ಮಕ್ಳದು.
ಏಯ್ ಏಯ್ ಮುಂದೆ ಹೋಗ್ಬಿಡ ಬಾ, ಹೊಳೆ ಬರೋದಿಲ್ಲ ನೀ ಕ್ಯಾಮ್ರಾಮ್ಯಾನ್ ಇಬ್ಬರದಾರ.
ಯಾಕ ನನ್ನನ್ ಕಾಪಾಡಕ್ ನಮ್ ಹೆಣ್ಮಕ್ಳು ಅದಾರ.
ಅವಿ ಹುಲಿ ಕೈಯ ಸಿಕ್ಕಿಂದ ಯಾರು ಬರೋದಿಲ್ಲ.
ಹ್ಮ್ ಹಲೋ ಹಲೋ ಎಕ್ಸ್ಕ್ಯೂಸ್ ಮೀ, ಟೇರ್ ಟೇರ್
ಆ ಟಯರ ಟಯರ
ಟೇರ್ ಟೇರ್, ರುಕೋ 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 ಥೋಡಾ. ಒಂದ್ಸಲ ಜೋರಾಗಿ ಹೆಂಗ ಅವರೆಲ್ಲ ಹೆಂಗ್ ಕಿರಿಸ್ತಾರಲ್ಲ ಆ ತರ ಸೌಂಡ್ ಬರ್ಬೇಕ ನಮ್ಮ ಹೆಣ್ಮಕ್ಳದು. ನೀವು ಸುಮ್ಮ ಕೊಂಡ್ರ ಬಗೆ ಹರಂಗಿಲ್ಲ ಇದು. ಆ ಬರ್ಲಿ ನಮ್ಮ ಲೇಡಿ ಟೈಗರ್ಸ್, ಹುಲಿಗಳು.
ಏನ ಮತ್ತೆ ಎಲ್ಲಿ ಹಾಕದಾವ?
ಓಯ್ ಓಯ್, ನೀವು ಹುಲಿ ಅಂತ ಹೇಳ್ತೀರಿ, ಇಲಿ ಅಂತ ಹೇಳ್ತೀರಿ, ಸಿಂಹ ಅದಿನ ಅಂತ ಹೇಳ್ತೀರಿ.
ಏಯ್ ಕಾಡಲ್ಲಿದ್ರು ಹುಲಿನ, ನಾಡಲ್ಲಿದ್ರು ಹುಲಿ ಹುಲಿನ ಇವು.
ಮನ್ಯಾಗ
ಅದು ಮೊದಲಿತ್ತ, ಈಗಿಲ್ಲ
ಆಹಾ ಎಲ್ಲ ಗೊತ್ತೈತಿ ಮನ್ಯಾಗ ಏನಾಗಿರ್ತೀರ ಅನ್ನೋದ.
ಕಾಕ.
ಸುಮ್ಮಿರ್ರಿ.
ಈಗ ಏರ್ಟೆಲ್ ಟವರ್ ಬರ್ಲಿಲ್ಲ ಅಂದ್ರೆ ಜಿಯೋ ತೊಳುದು ಈಗ.
ಜಿಯೋ ಇಲ್ಲ ಅಂದ್ರೆ ಬಿ ಎಸ್ ಎನ್ ಎಲ್. ಹಾ, ಡೊಕ ಡೊಕಾಮ ಇಲ್ಲ ನಮಗೆ ಗೊತ್ತಾಯ್ತದ.
ಹೊರಗ ಅಣ್ಣ, ಏ ಹೊರಗೆ ಏನಾರ ಬ್ಯಾಡ್ತಿರ್ಬೇಕಾರ ಮನ್ಯಾಗ ಬಂದ ಮ್ಯಾಗ ನಾವ್ ಹೇಳ್ದಂಗ್ ಕೇಳಲೇಬೇಕ, ಹೌದಿಲ್ರಿ? ಆ ನೋಡಲ್ಲಿ ನಮ್ ಹೆಣ್ಮಕ್ಳು ನೋಡಲ್ಲಿ.
ಹ್ಮ್ ಹತ್ತು ರೂಪಾಯಿ ಲಿಫ್ಟ್ ಖರ್ಚು ಇವ್ರಿಗೆ ಇಟ್ಟಿರ್ಬೇಕಾದ್ರೆ ಏಳ್ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕೊಡಿ ಮಕ್ಕಳು ನಾವು.
ಓಯ್ ಓಯ್ ಬ್ರ್ಯಾಂಡ್ ಅಮ್ಮ, ಬ್ರ್ಯಾಂಡು.
ಹಾ ಅವಿ ಇಲ್ಲ ಬಾ,
ಹಾ ನಮ್ ಹೆಣ್ಮಕ್ಳಂದ್ರ ಬ್ರ್ಯಾಂಡು, ನಾ ಹೇಳಾತೀನಿ, ಹೌದಿಲ್ರಿ?
ಯಾರು ಹೇಳ್ದಾರ?
ನಮ್ ಹೆಣ್ಮಕ್ಳಂದ್ರ ಬ್ರ್ಯಾಂಡ್ ಇಲ್ರಿ? ಹೂ ಅನ್ರಿ, ಹೂ ಅನ್ರಿ.
ಯವ್ವ ನಿಮ್ ಬ್ರ್ಯಾಂಡ್ ಬಸ್ ಫ್ರೀ ಆಗಿದ್ ನೋಡಿ ನಾವು.
ಅದೇ ನಮ್ ಹವಾ, ಹವಾ ಅನ್ನೋದು, ಹವಾ ಹವಾ ಮೇಂಟೈನ್ ಮಾಡಿ.
ಏನ ಹವ? ಏಯ್ ಬಸ್ ತುಂಬಾ ನೀವ ಇದ್ರು ಬಸ್ ಹೊಡೆ ಒಬ್ಬ ಗಣಮಗದ ನೋಡೋದು ನೆನಪಿರ್ಲಿ ನಿಮಗೆ.
ನಮಗೇನ್ ಓಡ್ಸಾಗ ಏನ್ ಡ್ರೈವಿಂಗ್ ಮಾಡೋ ಅವಶ್ಯಕತೆ ಇಲ್ಲ.
ನೀವ್ ಎದ್ರ ಕಮ್ಮದಿರಿ?
ನಾವ್ ಎದ್ರ ಕಂಬಿದೇವಿ, ಟ್ರ್ಯಾಕ್ಟರ್ ಹೊಡಿತೀವಿ, ಸೈಕಲ್ ಹೊಡಿತೀವಿ, ಬಸ್ ಹೊಡಿತೀವಿ.
ಟ್ರ್ಯಾಕ್ಟರ್ ಹೊಡಿತೀರಿ, ಸೈಕಲ್ ಹೊಡಿತೀರಿ, ಬಸ್ ಹೊಡಿತೀರಿ, ಎಣ್ಣೆ ಹೊಡಿತೀರಿ.
ಏ ಇಲ್ಲ, ಏ ಇಲ್ಲ ಇಲ್ಲ, ಹಂಗೇನೂ ಮಾಡಂಗಿಲ್ಲ ನಾವು.
ನೀವ್ರು ಚಲೋ ಮಾಡಿಂದ ನೂರ ಇಪ್ಪತ್ತೈದು ಏಳ್ನೂರ ನಲ್ವತ್ತು ರೂಪಾಯಿ ಆಗೈತಿ ಈಗ.
ನಾವು ಪ್ಯೂರ್ ಆಗಿ ಕೇಸರಿ ಹಾಕೊಂಡು ಆ, ಇದು ಕುಡಿತೀವಿ ನಾವು.
ಹಾ, ನೀ ಯಾಕಿಟ್ಟ ಬೆಳಗದೆ ಅನ್ನೋದು ಗೊತ್ತಾತ್ ಬಿಡ.
ಯಾಕೆ ಹೇಳು?
ನಿಮ್ಮ ಅಕ್ಕ ಬರ್ಲಿ ತಡಿ ಹೇಳ್ತೀನಿ. ಏ ಆಕೆ ಯಾಕೆ ಕೇಳಿದ ಕರ್ಕೊಂಬರ್ರಿ ಅಣ್ಣ, ಸ್ವಲ್ಪ ಜಾಗ ಬಿಡ್ರಿಪ್ಪ, ಅದು ಟವರಸ್ ಭಾಳ ದೊಡ್ಡದೈತಿ, ಅದಕ್ಕೆ ಇಟ್ಟಿಟ್ಟಾದ್ರೆ ಜಾಗ ಸಾಲೋದಿಲ್ಲ.
ಆ ನಮ್ಮ ಹೆಣ್ಮಕ್ಳಿಗೆ ಬಾಳ ಖುಷಿ ಆಯ್ತ್ರಿ, ಬಾಳ ಚಂದ ಕುಂತೀರಿ.
ನನಗೆ ಭಾಳ ಆನಂದ ಆತ ಇವತ್ತ, ಧಾರಾವಾಹಿ ಬಿಟ್ಟು ಇಟ್ಟು ಮಂದಿ ಬಂದಾರಲ್ಲ.
ಯಾಕೆ ಹೇಳು? ಅದೇ ಆಕ್ಚುಲಿ ನಾವ್ ಬರ್ತೀವಿ ಅಂತ ಹೇಳಿ ಇಷ್ಟು ಜನ ಬಂದಾರ.
ತಡಿ ಏಯ್ ಅಣ್ಣ ಕರೆ ಹೇಳ್ರಿ, ಲಕ್ಷ್ಮಿ ನೋಡಕ್ ಕೆಟ್ಟ ಮಂದಿ ಬಂದಿರಿ ಕೈ ಎತ್ರಿ. ಒಬ್ರಿಲ್ಲ
ಅಕ್ಕ, ಇದು ಮಾನ ಮರ್ಯಾದೆ ಪ್ರಶ್ನೆ, ಇದು ನಮ್ಮ ಹೆಣ್ಮಕ್ಳದು.
ತಡಿ. ಏಯ್ ಬಲವಂತವಾಗಿ ಎತ್ತ ಬರ್ರಿ, ಚೋಳ ಕಡಿತ ನೋಡ್ ಮತ್ತ. ವೀರು ಜಮಖಂಡಿನ ಮೈಲಾರಿನ ನೋಡಿ ಕೆಟ್ಟ ಮಂದಿ ಬಂದಿರಿ. I love you brothers, thank you.
ನನಗ ಲಕ್ಷ್ಮಿಗೆ ಪಲ್ಲವಿ ನೋಡಕ್ ಎಷ್ಟ್ ಜನ ಬಂದಿರಿ?
ನೀವು ಕರೆ ಮಾಡಿರುವ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ.
ಯಾಕಂದ್ರ ಹೊಟ್ಟೆ ಕಿಚ್ಚ ಅವ್ರಿಗೆ, ನಮ್ಮ ಹೆಣ್ಮಕ್ಳು ಎಲ್ರು ಕೈ ಎತ್ತಿರಲ್ಲ, ಅವ್ರಿಗೆ ಹೊಟ್ಟೆ ಕಿಚ್ಚಿ ಬೀಳಾತೈತಿ.
ಅಲ್ಲಿ ನೋಡಿ ನಮ್ಮನ್ ರೊಚ್ಚಿಗೆ ಎದ್ದಾನ.
ಹಾ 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 ಹಾ.
ಓಕೆ, ಈಗ ಒಂದು ಅದ್ಭುತವಾದ ಗೀತೆ ತೆಗೆದುಕೊಂಡು ಬರೋಣ. ತದನಂತರದಲ್ಲಿ ಖ್ಯಾತ ಗಾಯಕಿ ಲಕ್ಷ್ಮೀ ವಿಜಯಪುರ ಅವರ ಅಕ್ಕ ಆಗಿರುವಂತಹ ನಮ್ಮ ಪಲ್ಲವಿ ಗಜೇಂದ್ರಗಡ ಅವ್ರನ್ನ ಬರಮಾಡಿಕೊಳ್ಳೋಣ ಅಂತ ಹೇಳ್ತಾ, ಆ ನಿಜವಾಗಿರಿ ಬಹಳ ಮಸ್ತ್ ವೇದಿಕೆ ಮಾಡ್ರಿ ಅಣ್ಣ ಕಮಿಟಿ ಅವರಿಗೆ. ಬಾಳ ಅಂದ್ರೆ ಬಹಳ ಖುಷಿ. ವೇದಿಕೆಗೆ ಬರೋದ್ಲೇನ ನಮಗೆ ಹೆಂಗಂದ್ರ ಫುಲ್ ಜೋಶೆ ಬಂದೈತಿ ಇವತ್ತು. ಅಟ್ಟ ಚಂದ ವೇದಿಕೆ ಮಾಡಿಕೊಟ್ಟಿರಿ ಅಣ್ಣ. Thank you, thank you so much ಅಣ್ಣ, thank you.
Okay,
ಅದೇ ರೀತಿ ವೇದಿಕೆಗೆ ತಕ್ಕಂಗ ಸೌಂಡ್ ಕೊಡಾತಿ ನೀನು. ಇವತ್ತೇನು ವೈನಿಗುಡಿ ಸಿರಾ ತಿಂದೆ ಏನ? ಹಾ, ನೀನು ಭಾಳ ರೊಚ್ಚಿಗೆ ಇವತ್ತು. ನಮ್ಮ ಬಾಗೇವಾಡಿ ಎಸ್ ಕೆ ಸೌಂಡ್ ಅವರಿಗೆ ಒಂದ್ಸರಿ ಜೋರ ಚಪ್ಪಾಳೆ ಬರಲಿ ಅನ್ನೋ ಅದ್ಭುತವಾದ ಧ್ವನಿವರ್ಧನ ನೀಡಿರುವಂತಹ
ಈ ಒಂದು ನೃತ್ಯನ ನೋಡಿ ನಮ್ಮ ಕಂಟಪ್ಪ ಗುಂಡಿ ಬೆಳಗಾವಿ ಪೊಲೀಸರು ಇವರ ಕೂಡ ನೂರೊಂದು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಹಾಗೆ ಕಂಟಪ್ಪ ಗುಂಡಿ ಬೆಳಗಾವಿ ಪೊಲೀಸರು,
ಯಾರ ಸರ್ ಎಲ್ಲಿದ್ರಿ?
ಆಮೇಲೆ ಸಾಹಿಬಗೌಡ ಜಲ್ಪುರ್ ಬೀಜ ಗೊಬ್ಬರ ಮಾರಾಟಗಾರರು ಇವರು ಕೂಡ ನಮ್ಮ ನೃತ್ಯಗಾರ್ತಿಗೆ ನೂರ್ ನೂರು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
Okay sound
Thank you.
ಎತ್ತು ನಿನ್ನ ಗಾಂಡಿವ.
ಹಾ ಅಣ್ಣ ಹಾಡ್ತೀವಣ್ಣ. ಹ್ಞೂ ಅಣ್ಣ, ನಿನ್ನ ಸಂಕಟ ನನಗೆ ಅರ್ಥ ಆಗೈತಪ್ಪ. ನೀರ ಹಾಕ್ಯಾನ ಇಲ್ಲ.
ಅಂತ ಹೇಳ್ತಾ ಇವತ್ತ ಹುಬ್ಬಳ್ಳಿ ಕಾರ್ಯಕ್ರಮ ಮುಗಿಸ್ಕೊಂಡ್ ಬರ್ಬೇಕಾದ್ರೆ ಕಾರೊಳಗ ಬಂದಿರ್ತಕ್ಕಂಥ ಈ ಒಂದು ಹಾಡು ದಯವಿಟ್ಟು ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಿಮ್ಮ ಹೊಟ್ಟೆ ಹಾಕೋರಿ. ಯಾಕಂದ್ರೆ ಬೆಳೆದಿರ್ತಕ್ಕಂಥ ನಮ್ಮ ಹುಡುಗ ಇನ್ನೂ ಸಪೋರ್ಟ್ ಮಾಡ್ರಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದೀನಿ. ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೇಲೆ ಅವರಿಗೆ ಯಾವತ್ತೂ ಆಶೀರ್ವಾದ ಮಾಡ್ತಾ ಇಲ್ಲಿ ತನಕ ಬಂದಿದ್ರಿ, ಇದೇ ರೀತಿ ಮುಂದೆ ಕೂಡ ಆಶೀರ್ವಾದ ಮಾಡ್ರಿ ಅಂತ ಕೇಳ್ಕೊತಾ ಈಗ ಮತ್ತೆ ವಿಶೇಷವಾಗಿ ಒಂದು ಡ್ಯಾನ್ಸ್ ಅನ್ನ ತೆಗೆದುಕೊಂಡ್ ಬರ್ತಾ ಇದೀವಿ ನಮ್ಮ ತಂಡದ ಇನ್ನೂರು ಹೆಮ್ಮೆಯ ನೃತ್ಯಗಾರ್ತಿಯಿಂದ. ಕೇಳಿ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ.
ನಮ್ಮ ಇಂಗಳಿಗೆಯ ಗ್ರಾಮ ಪಂಚಾಯತಿ ಸದಸ್ಯರು ಸುರೇಶ್ ಅಣ್ಣ ರೆಡ್ಡಿ ಅವರು ಕೂಡ ಈ ಒಂದು ಗೀತೆಗೆ ಐದು ನೂರೊಂದು ರೂಪಾಯಿ ಕಲಾ ಕಾಣಿಕೊಟ್ಟರು. Thank you sir, thank you so much.
ಅಣ್ಣ ಬ್ಯಾಟ್ರಿ ಚಾರ್ಜ್ ಮಾಡೋಣ್ರಿ, ಬ್ಯಾಟ್ರಿ ಪಾಯಿಂಟ್ ಐದೇ ಉಳಿದಿರ್ಬೇಕಲ್ಲ, ನೂರಕ್ಕೂ ಏನು ಒಮ್ಮೆ. ಏ ಸ್ಪೀಡ್ ಸ್ಪೀಡ್ ಚಾರ್ಜರ್ ಹಚ್ಚ ಪಟ್ನೆ. ಮತ್ತೆ ಯಾರು ಬೇಕು ಇಲ್ಲಿ ಬಾ, ನೀ ಮಾಡ್ಬಾ ಇಲ್ಲಿ. ಆದ್ರ ಏ ಬರೇ ಮೈಲಾರಿ ಅಂದ್ರೆ ಹಂಗೋ ಕುರ್ಸಾಲೆ ಬೆಳೆ ಒಯ್ದ ಎಲ್ಲ ತಿರ್ಬೇಕು. ಉಪ್ಪು ಊಟದಾಗ ಉಪ್ಪಿನಕಾಯಿ ಎಲ್ಲ ತರ ಬೇಕು ಅನ್ನಗಳ. ನೀವು ಇರ್ಲಿಕ್ಕಂದ್ರೆ ಹೆಂಗೋ, ನೀವು ಸಪೋರ್ಟ್ ಮಾಡ್ಬೇಕ. ಎಲ್ಲ ಬರ್ತಾರೆ ಮೈಲಾರಿ, ಮತ್ತೆ ನೆಕ್ಸ್ಟ್ ಬರ್ತಾರ ಅವ್ರೆ.
Hello hello. ಹೂವಿನ ಬಾಣದಂತೆ
ಬಂದ ನೋಡ್ರಿ. Ready start.
ಹಾಡಿನ ಸಾಲಿನಲ್ಲಿ ನೂತನವಾದಂತೆ.
ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿಂದ ಒಂದು ಗೀತೆನ ತೆಗೆದುಕೊಂಬರೋಣ. ಜೋರಾದ ಚಪ್ಪಾಳೆ ಇರಬೇಕು, ನಿಮ್ಮ ಜೋಶ್ ಯಾವತ್ತೂ ಕಡಿಮೆ ಆಗಬಾರ್ದು. ನೀವೆಷ್ಟು ಚಪ್ಪಾಳೆ ತಟ್ಟಿ ನಮ್ಮ ಕಲಾವಿದರಿಗೆ ಹುರಿದುಂಬಿಸ್ತೀರಿ, ಅದಕ್ಕಿಂತ ಜಾಸ್ತಿ ಹತ್ತು ಪಟ್ಟು ನಿಮಗೆ ಕಾರ್ಯಕ್ರಮನ ನಾವು ನೀಡ್ತೀವಿ ಅಂತ ಹೇಳ್ತಾ ಈಗ ಕೇಳೋಣ ಒಂದು ಸೊಗಸಾದ ಗೀತೆ. ಶ್ರೀ ಹೇಮರೆಡ್ಡಿ ಮಲ್ಲಮಾಂಬೆಯ ನೂತನ ದೇವಸ್ಥಾನದ ಹಾಗೆ ಲೋಕಾರ್ಪಣೆ ಹಾಗೂ ಕಳಸಾರೋಹಣದ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ. ಓಕೆ,
ಸಮಸ್ತ ಹರನಾಳ ಗ್ರಾಮದ ಎಲ್ಲ ಹಿರಿಯರಿಗೂ, ತಾಯಂದಿರಿಗೂ, ಸಹೋದರ ಸಹೋದರಿಯರಿಗೂ, ಹಾ ಅರ್ಥ ಆಗೈತ್ರಿ ಅಣ್ಣ, ಎಲ್ಲ ನನ್ನ ಉಡಾಳ್ ಗೆಳೆಯರ ಬಳಗದವರಿಗೂ ತುಂಬು ಹೃದಯದ ಧನ್ಯವಾದಗಳನ್ನಂತ ಹೇಳ್ತಾ, ಮಹಾಸಾಧ್ವಿ ಶ್ರೀ ಹೇಮರೆಡ್ಡಿ ಮಲ್ಲಾಂಬೆಯ ನೂತನ ದೇವಸ್ಥಾನದ ಲೋಕಾರ್ಪಣೆ ಹಾಗೂ ಕಳಸಾರೋಹಣದ ನಿಮಿತ್ತವಾಗಿ ಬಹಳ ಪ್ರೀತಿಯಿಂದ ನಮ್ಮ ತಂಡವನ್ನು ಬರಮಾಡಿಕೊಂಡಿರೋಣ. ನಿಮ್ಮ ಗ್ರಾಮದ ಎಲ್ಲ ನನ್ನ ರಡ್ಡರ ಮನೆತನದ ಕುಲದ ಹಿರಿಯರಿಗೂ, ಕಮಿಟಿಯ ಸರ್ವ ಸದಸ್ಯರಿಗೂ, ಊರಿನ ಎಲ್ಲ ನನ್ನ ತಾಯಂದಿರಿಗೂ, ಹಿರಿಯರಿಗೂ ನಮ್ಮ ಕಲಾವಿದರ ಪರವಾಗಿ, ನಮ್ಮ ತಂಡದ ಪರವಾಗಿ ಅದ್ಭುತವಾದ ವೇದಿಕೆ ಕಲ್ಪಿಸಿಕೊಟ್ಟಿರಿ. ನಿಮ್ಮೆಲ್ಲರಿಗೂ ಕೂಡ ತುಂಬ ತುಂಬ ಹೃದಯದ ಧನ್ಯವಾದಗಳು. ನಿಮಗೆ ಯಾವತ್ತೂ ಕಲಾವಿದರು ಚಿರಋಣಿಯಾಗಿರ್ತೀವಿ ಅಂತ ಹೇಳ್ತಾ, ಕಮಿಟಿಯವರ ಅಪೇಕ್ಷೆ ಮೇರೆಗೆ
ಕನ್ನಡ ರಾಜ್ಯೋತ್ಸವ ಬೆಳಗ್ಗೆ ಒಂದನೇ ತಾರೀಕು ನಿಮ್ಗೆಲ್ಲ ಗೊತ್ತಿರುವಂತ ಮಾತು.
ಎಲ್ರಿಗೂ ಮುಂಚಿತವಾಗಿ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ, ಈಗ
ಓಕೆ, ಈಗ ಕನ್ನಡ ನಾಡು ನುಡಿಯ ಒಂದು ಗೀತೆ ನಿಮಗೋಸ್ಕರ ತೆಗೆದುಕೊಂಡ್ ಬರ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಅವರ ಹಾಡಿರ್ತಕ್ಕಂಥ ಒಂದು ನಮ್ಮ ಅಪ್ಪಾಜಿ ಮೆಲೋಡಿಸ್ ಕಲಾ ತಂಡದ ಮೇಲೆ ಇರಲಿ ಅಂತ ಹೇಳ್ತಾ, ಈಗ ಮತ್ತೊಂದು ಗೀತೆ ನಮ್ಮ ತಂಡದ ಕಲಾವಿದರಿಂದ ತೆಗೆದುಕೊಂಡ್ ಬರ್ತಾ ಇದೀವಿ. ಎಲ್ಲರೂ ಕೇಳಿ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಹಾಗೆ ನಮ್ಮ ವಿಜಯಪುರದ ಖ್ಯಾತ ನಮ್ಮ ಯೂಟ್ಯೂಬ್ ಗಾಯಕಿ, ನಮ್ಮ ಶೈನಿಂಗ್ ಸ್ಟಾರ್ ಆ, ಲಕ್ಷ್ಮೀ ವಿಜಯಪುರ ಅವರು ಕೂಡ ಆಗಮಿಸ್ತಾರೆ. ಅವರಿಗೂ ಕೂಡ ಧನ್ಯವಾದಗಳು ಹೇಳ್ತಾ.
ಸೌಂಡ್.